ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕ್ಷೇತ್ರದ ಅಭಿವೃದ್ಧಿ, ಜನತೆಯ ಅಭಿವೃದ್ಧಿ ಹಾಗೂ ವಿದ್ಯಾರ್ಥಿಗಳ ಒಳಿತಿಗಾಗಿ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದಂತಿಲ್ಲ, ಬದಲಾಗಿ ನನ್ನ ಹೊಟ್ಟೆ ಉರಿಯಾಗಲೆಂದು ಮಾಡಿದ್ದಾರೆಂದು ಹೇಳಿರುವುದು ಸಂತೋಷವಾಗಿದೆ. ನನ್ನ ಭಯದಿಂದಾದರೂ ಸಾವಿರಾರು ಕೋಟಿ ಅನುದಾನ ತಂದು ಅಭಿವೃದ್ಧಿಪಡಿಸುತ್ತಿರುವುದು ಸಂತಸದ ವಿಷಯವೆಂದು ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ತಿಳಿಸಿದ್ದಾರೆ. ಚಿಂತಾಮಣಿ ನಗರ ಹೊರವಲಯದ JK ಭವನದಲ್ಲಿ JDS ಪಕ್ಷದಿಂದ ಹಮ್ಮಿಕೊಂಡಿದ್ದ JDS ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯ JDS ಕೋರ್ ಕಮಿಟಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಕಾರ್ಯಕರ್ತರು ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿರಬೇಕು. ನಾನು ಪಕ್ಷ ನಿಷ್ಠೆ, ನಾಯಕತ್ವಕ್ಕೆ ನಿಷ್ಠೆಯಿಂದ ಇದ್ದ ಸಲುವಾಗಿ ನನ್ನನ್ನು JDS ಪಕ್ಷದ ವರಿಷ್ಠರು JDS ಕೋರ್ ಕಮಿಟಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಡಿಸೆಂಬರ್ ನಂತರ ಸಾಲು ಸಾಲು ಚುನಾವಣೆ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ನಗರಸಭೆ ಚುನಾವಣೆಗಳು ಎದುರಾಗಲಿದ್ದು, ಎಲ್ಲ ಚುನಾವಣೆಗಳನ್ನು ಎದುರಿಸಲು ನಮ್ಮ ಕಾರ್ಯಕರ್ತರು ಸಿದ್ಧರಿರಬೇಕು. ಚುನಾವಣೆಯಲ್ಲಿ ಗೆದ್ದು ಐದು ವರ್ಷಗಳಿಗೆ ಮಾತ್ರ ಸೀಮಿತರಾಗಬಾರದು. ನಮ್ಮ ಹಿಂದೆ ಯಾರು ಬಂದು ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡಿದರೂ ಗೆಲ್ಲುವಂಥ ವಾತಾವರಣ ನಿರ್ಮಾಣ ಬೇಕು. JDS ಪಕ್ಷ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷಗಳು ಕಳೆಯುತ್ತಿರುವ ಹಿನ್ನೆಲೆಯಲ್ಲಿ ನವೆಂಬರ್ ಇಪ್ಪತ್ತೊಂಬತ್ತರಂದು ಚಿಂತಾಮಣಿ ನಗರದಲ್ಲಿ ಬೃಹತ್ JDS ಕಾರ್ಯಕರ್ತರ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಜಾಥಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದ ಅವರು, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನನ್ನ ಹೊಟ್ಟೆ ಉರಿಸಲೆಂದೇ ಇಂಜಿನಿಯರಿಂಗ್ ಕಾಲೇಜು ತಂದಿದ್ದು ಹಾಗೂ ಮತ್ತಿತರ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡುತ್ತಿರುವುದಾಗಿ ತಿಳಿಸಿದ್ದು, ಸಚಿವರಿಗೆ ಕ್ಷೇತ್ರದ ಅಭಿವೃದ್ಧಿ, ಜನತೆಯ ಅಭಿವೃದ್ಧಿ ಹಾಗೂ ವಿದ್ಯಾರ್ಥಿಗಳ ಒಳಿತಿಗಾಗಿ ಇಂಜಿನಿಯರಿಂಗ್ ಕಾಲೇಜು ತಂದಿಲ್ಲ, ಬದಲಾಗಿ ಚಿಂತಾಮಣಿಯಲ್ಲಿ JK ಕೃಷ್ಣಾರೆಡ್ಡಿರವರು ಇದ್ದಾರೆ ಎಂಬ ಭಯದಿಂದ ಇಂಜಿನಿಯರಿಂಗ್ ಕಾಲೇಜು ಹಾಗೂ ಸಾವಿರಾರು ಕೋಟಿ ಅನುದಾನ ತಂದು ಅಭಿವೃದ್ಧಿಪಡಿಸುತ್ತಿದ್ದಾರೆ ಎಂದು ಲೇವಡಿ ಮಾಡಿದರು. ಈ ಸಂದರ್ಭದಲ್ಲಿ JDS ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ, ಗೌರಿಬಿದನೂರು ನರಸಿಂಹಮೂರ್ತಿ, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ಸಂತೆಕಲ್ಲಳ್ಳಿ ಪ್ರಭಾಕರ್, ಚಿಂತಾಮಣಿ ತಾಲೂಕು JDS ಅಧ್ಯಕ್ಷ ದಿನಬಿಂದಳ್ಳಿ ಬೈರೆಡ್ಡಿ, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಗುಡೆ ಶ್ರೀನಿವಾಸ ರೆಡ್ಡಿ, ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ, ದೇವಳಂ ಶಂಕರ್, ಅಬಗುಂಡು ಶ್ರೀನಿವಾಸ ರೆಡ್ಡಿ, ಟೊಮೊಟೊ ಗೌಸ್, ಅಲ್ಲಾ ಬಕಾಶ್, ಮಂಜುನಾಥ್, ವೆಂಕಟರಮಣಪ್ಪ, ಶ್ರೀನಿವಾಸ ರೆಡ್ಡಿ, ಪ್ರಕಾಶ್, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಮಾದಮಂಗಲ ಅಂಜಿ ಸಮಸ್ ಸೇರಿದಂತೆ ಎಲ್ಲ JDS ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಓಟ್ ಹಾಕ್ಸ್ಕೊಳ್ಳಿಕ್ಕೆ ಹೋದ್ ಸಾರಿ ನಡೆದಂತ ತಂತ್ರಗಳು ಎಷ್ಟೋ ಇದೆ. ಏನೇನಾಯ್ತು? ಹೋದ್ ಸಾರಿ ಸಾಕಷ್ಟು ಗ್ಯಾರಂಟಿಗಳನ್ನ ಹೇಳಿದ್ರು. ಗ್ಯಾರಂಟಿಗಳು ಐದು ಗ್ಯಾರಂಟಿಗಳಲ್ಲಿ ಅನುಷ್ಠಾನ ಆಗಿರತಕ್ಕಂಥದ್ದು ಗ್ಯಾರಂಟಿ ಯಾವ್ದಾದ್ರು ಇದ್ರೆ ಮಹಿಳೆಯರು ಬಸ್ಸಲ್ಲಿ ಓಡಾಡೋದು. ಅದು ಬಿಟ್ಟೆ ಪೂರ್ಣ ಪ್ರಮಾಣದಲ್ಲಿ ಯಾವ್ದಾದ್ರು ಗ್ಯಾರಂಟಿ ಆಗಿದೆಯಾ? ಎರಡೆರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತೀವಿ ಅಂತಂದ್ರು. ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಕೊಡ್ತೀವಿ ಅಂದ್ರೆ ಕೊನೆಗೆ ಒಂದ್ ಹೆಣ್ಣು ಮಗುಗೆ ಮನೆಯಲ್ಲಿ ಯಜಮಾನ ಮನೆಗೆ ಅದು ಸರಿಯಾಗಿ ಬರ್ತಾ ಇಲ್ಲ. ಎಲ್ಲ ಮನೆಗಳಲ್ಲಿ ವಿದ್ಯಾರ್ಥಿ ವೇತನ ಅಂತಂದ್ರು, ಎಷ್ಟು ಕೊಟ್ಟಿದ್ದಾರೆ ವಿದ್ಯಾರ್ಥಿ ವೇತನ? ಒಂದು ತಾಲೂಕಿಗೆ ಮೂವತ್ತೆಂಟು ಸಾವಿರ, ಮೂವತ್ತೊಂಬತ್ತು ಸಾವಿರ ಇಡೀ ರಾಜ್ಯಕ್ಕೆ ಅಷ್ಟೇನ ಇರೋದು? ವಿದ್ಯಾರ್ಥಿಗಳು ಅಷ್ಟೇನ ಇರೋದು ನಿರುದ್ಯೋಗಿ?
ಅದು ಮಾಡಿಲ್ಲ. ಸಂಪೂರ್ಣವಾಗಿ ಸರ್ಕಾರ ವಿಫಲ ಆಗಿದೆ. ಇದು ನಿಮಗೂ ನಮಗೂ ಕೆಜಿ ಅಕ್ಕಿ ಮಾದೇವಪ್ಪ ನಿನಗೂ ಫ್ರೀ ನನಗೂ ಫ್ರೀ ಹತ್ತು ಕೆಜಿ. ರಾಜ್ಯ ಸರ್ಕಾರ ಕತೆ ಕೇಂದ್ರ ಸರ್ಕಾರ ಕೊಟ್ಟಂತ ಐದು ಕೆಜಿ ಅಕ್ಕಿನ ಹಿಡ್ಕೊಂಡಿವ್ರು ಮೊನ್ನೆವರೆಗೂ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದ ಮಾತ್ರ ಕೊಟ್ಕೊಂಡು ಹೋದ್ರು. ಅದನ್ನು ಸರಿಯಾಗಿ ವಿತರಣೆ ಮಾಡಲಿಲ್ಲ. ಐದಾರು ಸಾರಿ ಹೆಚ್ಚು ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿ ಅದೆಲ್ಲ ಹೋಗ್ಲಿ. ಈಗ ಇತ್ತೀಚೆಗೆ ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಡಿಮೆ ಮಾಡಿದಾಗ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ನಂದಿನಿ ಆ ತುಪ್ಪ ನಲವತ್ತು ರೂಪಾಯಿ ಕಡಿಮೆ ಆಯ್ತು ಒಂದು ಕೆಜಿ, ಹೌದಾ ಇಲ್ವಾ? ನಲವತ್ತು ರೂಪಾಯಿ ಕೆಜಿ ತುಪ್ಪ ಕಡಿಮೆ ಮಾಡಿದ್ರೆ ಜಿ ಎಸ್ ಟಿ ಕಡಿಮೆ ಮಾಡಿ ಕೇಂದ್ರ ಸರ್ಕಾರ ಪುಣ್ಯಾತ್ಮಂತರು ಮೊನ್ನೆ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಮತ್ತೆ ಅವ್ರು ನಲವತ್ತು ಕಡಿಮೆ ಮಾಡೋದು, ಇನ್ನು ಐವತ್ತು ಸೇರಿಸಿ ಇವ್ರು ತೊಂಬತ್ತು ರೂಪಾಯಿ ಜಾಸ್ತಿ ಮಾಡೋದು. ಕಾಣಿಸ್ತಾ ಓಟ್ ಕಡಿಮೆ ಬಂದಿದೆ, ಅದು ಎಲ್ಲರಿಗೂ ಗೊತ್ತಿದೆ. ಮತ್ತೆ ಮತ್ತೆ ಅದನ್ನ ನಾವು ಹೇಳೋದು ಬೇಡ, ಹಿಂದೆ ಎಲ್ಲ ಅದನ್ನ ಚರ್ಚೆ ಮಾಡಿದ್ವಿ. ಬಹುಶಃ ಈಗ ನಮ್ಮ ಹೆಣ್ಮಕ್ಳೆಲ್ಲ ಚೆನ್ನಾಗಿ ಎಚ್ಚೆತ್ಕೊಂಡಿದ್ದಾರೆ. ಹೆಣ್ಮಕ್ಳು ಮತ್ತೆ ಮೋಸ ಹೋಗೋದಿಲ್ಲ. ಗ್ಯಾರಂಟಿಗಳು ಕೊಡ್ತೀವಿ ಅಂತ ಅವರು ಸ್ಲಿಪ್ಗಳು ತಗೊಂಡ್ ಬರ್ತಾರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ತಗೊಳ್ತಾರೆ, ಸೈನ್ ಹಾಕ್ಸ್ಕೊಳ್ತಾರೆ. ಆ ಸೈನ್ ಹಾಕ್ಸ್ಕೊಂಡು ಸ್ಲಿಪ್ಪು ಅವರೇ ತಗೊಂಡು ಹೋಗ್ತಾರೆ. ದುಡ್ಡು ಯಾರು ಕೊಡ್ತಾರೆ? ಸಿದ್ದಣ್ಣ.
ಹಾಗೂ ಸನ್ಮಾನ ಮಾಡಕ್ಕೆ ಕಾಲಾವಕಾಶ ತುಂಬಾ ಕಡಿಮೆ ಇದೆ. ಅಂತಿಮ ಹಂತದಲ್ಲಿ ಎಲ್ಲರಿಗೂ ಕಾಲಾವಕಾಶನ ನೀಡಲಾಗುತ್ತದೆ. ದಯವಿಟ್ಟು ಎಲ್ಲ ಕಾರ್ಯಕರ್ತರು ಸಹಕರಿಸಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕೃಷ್ಣಾರೆಡ್ಡಿ ಅವರು ಹೇಳಿದ್ರೆ ಆ ರೀತಿ ನಾವೆಲ್ಲ ನಡ್ಕೊಂಡು ಹೋಗ್ತೀವಿ. ನಿಮ್ಮ ಪರವಾಗಿ ನಾವು ಆಶ್ವಾಸನೆ ಕೊಡ್ತಾ ಇದ್ದೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಎಸ್.
ಜಿಲ್ಲಾಧ್ಯಕ್ಷರಾದಂತಹ ಮುಕ್ತಾ ಮುನಿಯಪ್ಪಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈಗ ನರಸಿಂಹಮೂರ್ತಿಯನ್ನ
ಒಂದು ಈ ಜಿಲ್ಲೆಗೆ ಶಕ್ತಿ ಬಂದಂಗೆ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ದುಡಿತೀವಿ. ಯಾಕಂದ್ರೆ ನನಗೆ ಸರಳ ಸಜ್ಜನಿಕೆಯ ನಾಯಕರು ಆದಂಥ ಒಂದು ಈ ಜಿಲ್ಲೆಗೆ ಶಕ್ತಿ ಬಂದಂಗೆ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ದುಡಿತೀವಿ. ಯಾಕಂದ್ರೆ ನನಗೆ.
ತಮ್ಮ ಹಿತವಚನಗಳನ್ನು ಹಂಚ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. ಹಾಗೆ ಹಿರೇಕಟ್ಟಿಗೆನಹಳ್ಳಿ ವೀಣಮ್ಮ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಅಣ್ಣ ಈ ಕಡೆ ರಾಣ್ಣ ಪಕ್ರ ಅಣ್ಣ ಹನುಮಂತಣ್ಣ ಅಣ್ಣ ತೆಗಿಯೋಣ ಮೊಬೈಲ್. ಹಾಂ ಅಣ್ಣ ಓಕೆ ಬರ್ಲಿ ಬಣ್ಣ ಹಾಂ ಮುಂದಣ್ಣ. ಏ ರಾಮಪ್ಪನ ಇಟ್ಸುಡ ಸೈಡ್ ಬಣ್ಣ ಸೈಡ್ ಬಣ್ಣ
ಸೈಡ್ ಬನ್ನಿ ಅಣ್ಣ, ಸೈಡ್ ಬನ್ನಿ, ನಿಲ್ಸ್ಬೇಡಿ ಪಕ್ಕದಲ್ಲಿ ಹೋಗಿ.
ಇಲ್ಲಿ ನೋಡೋಣ ಅಣ್ಣ ಇಡ್ಸೋಣ. ಹಾಂ ಇಲ್ಲಿ ನೋಡೋಣ. ಹಾಂ ಮುನಿಯಪ್ಪನ ಈ ಕಡೆ ನೋಡೋಣ. ಓಕೆ ನಿಲ್ಸ್ಕೊಂಡು ಏನ ಐದು ನಿಮಿಷ.
ಈ ನಾಡು ಕಂಡಂತ ವೃಕ್ಷ ಮಾತೆ ಸಾಲದ ಮರದ ತಿಮ್ಮಕ್ಕನವರಿಗೆ ಶ್ರದ್ಧಾಂಜಲಿಯನ್ನ ಸರ್ಪಿಸಿ ಅಲ್ಲಿ ಅರ್ಪಿಸಿದ್ದೇವೆ. ಯಾಕೆಂದ್ರೆ ಅವರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಹಾಗಾಗಿ ಅವರಿಗೆ ನಿನ್ನೆ ಅವರು ನಿಧನರಾದ ನಂತರ ನಾವು ಈ ಕಾರ್ಯಕ್ರಮದಲ್ಲಿ ಪ್ರಾರಂಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದೇವೆ. ಹಾಗಾಗಿ ಇವತ್ತು ಬಹಳ ಮಹತ್ವವಾದಂತಹ ಒಂದು ಸಭೆ ಅಂತ ನಾನು ಅಂದ್ಕೊಂಡು ಈ ಒಂದು ಸಭೆಯಲ್ಲಿ ನಮ್ಮ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡೋರಿದ್ದೇವೆ. ಈಗಾಗಲೇ ನಮ್ಮ ನಾಯಕರಾದಂಥ ಮುಕ್ತಾ ಮುನಿಯಪ್ಪನವರು ಮತ್ತು ನಮ್ಮ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ನಾಯಕರಾದಂಥ ನರಸಿಂಹಮೂರ್ತಿ ಅಣ್ಣವರು ಮತ್ತು ನಮ್ಮ ಸೀಕಲ್ ಗ್ರಾಮದ ನಮ್ಮ ಹಿರಿಯ ಮುಖಂಡರಾದಂಥ ಶ್ರೀನಿವಾಸ್ ಗೌಡರು ಬಹಳ ಸುದೀರ್ಘವಾಗಿ ಮಾತನಾಡಿದ್ರು. ನನಗೆ ಒಮ್ಮೊಮ್ಮೆ ಭಯ ಆಗ್ತದೆ. ಹನ್ನೊಂದು ಗಂಟೆಗೆ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಅಂದಾಗ ನಾವು ಹನ್ನೆರಡೂವರೆ ಆಯ್ತು. ಹನ್ನೆರಡೂವರೆ ಆದಾಗ ಯಾರು ಮೊದಲು ಬಂದು ಕುಂತಿರ್ತಾರೋ ಭಾಷಣ ಮಾಡಬೇಕಾದ್ರೆ ಅವ್ರು ಎದ್ದು ಆಚೆ ಹೋಗೋದು. ಈ ರೀತಿ ಆದಾಗ ನಮಗೊಮ್ಮೆ ಏನು ಮಾಡೋದು, ಯಾವ ರೀತಿ ಮಾಡೋದು, ಏನ್ ಕಾರ್ಯಕ್ರಮಗಳು ಮಾಡೋದು, ಇದು ನಮಗೊಂಥರ ನೀವು ಹೇಗಿರ್ಬೇಕಂದ್ರೆ ನಾವು ಹನ್ನೊಂದು ಗಂಟೆ ಅಂತ ಹೇಳಿದ್ರೆ ನೀವು ಹತ್ತುವರೆಗೆ ಬಂದು ರೆಡಿ ಇರ್ಬೇಕು. ನಾವು ಆಗಿದ್ರೆ ಮಾತ್ರ ನಾವು ಚುನಾವಣೆಗಳು ನಡೆಸ್ ನಡೆಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ನಾವು ಪಕ್ಷ ಕಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಪಕ್ಷ ಕಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದಾಗ ಎಷ್ಟು ಕಾರ್ಯಕರ್ತರು ನಮ್ಮ ಹಿಂದೆ ಇರ್ತಾರೆ, ಅವರೆಲ್ಲರೂ ಕೂಡ ಆ ಕಷ್ಟ ನಷ್ಟ ಅನುಭವಿಸುವಂತ ಪರಿಸ್ಥಿತಿ ಎದುರಾಗ್ತದೆ. ಅದಾಗಬಾರ್ದು, ಡಿಸಿಪ್ಲಿನ್ ಇರ್ಬೇಕು. ನಾವೊಂದು ಮೂರು ಗಂಟೆ ಕಾಲ ನಾವಿಲ್ಲಿ ಕುಂತ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನಾವು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ನಾವು ಯೋಚನೆ ಮಾಡ್ಬೇಕು. ಮೂರು ಗಂಟೆ ಅಷ್ಟೇ. ನೀವು ಹನ್ನೊಂದು ಗಂಟೆ ಬಂದಿದ್ರೆ ಇವತ್ತು ಎರಡು ಗಂಟೆಗೆ ನಾವು ಊಟಕ್ಕೆ ಹೋಗ್ಬೇಕಾಗಿದೆ. ನಾನು ಪ್ರತಿದಿನ ರಾಗಿ ಮುದ್ದೆ ತಿನ್ನೋದು ಅಭ್ಯಾಸ. ನಮ್ಮ ಹುಡುಗ ಕೇಳ್ದ ಬೆಳಗ್ಗೆ, ಅಣ್ಣ ಊಟ ಮಧ್ಯಾಹ್ನ ಅಂತ. ಇಲ್ಲಪ್ಪ, ನಾನು ಎಲ್ಲರ ಜೊತೆ ನಾನು ಊಟ ಮಾಡ್ತೀನಿ, ಆ ದೇವಸ್ಥಾನದ ಆವರಣದಲ್ಲಿ ಏನು ಊಟದ ವ್ಯವಸ್ಥೆ ಮಾಡಿದ್ದೇವೆ, ನಾನು ರಾಗಿ ಮುದ್ದೆ ಇವತ್ತು ಬೇಡ, ನಿಮ್ಮ ಜೊತೆಯಲ್ಲಿ ಅಲ್ಲಿ ಊಟ ಮಾಡ್ತೀನಿ ಅನ್ನುವಂಥ ಮಾತನ್ನ ನಾನು ಹೇಳಿದೆ. ಇವಾಗ ನೀವು ಕರೆಕ್ಟ್ ಪಕ್ಷದಿಂದ ಹೆಚ್ಚು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಒಂದು ಪಕ್ಷದ ಕೋರ್ ಕಮಿಟಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಈ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು ಪರಿಣಾಮ ನಾನು ಬೇಡ ಅಂತ ಹೇಳಿದೆ ಕುಮಾರಣ್ಣ ಅವ್ರಿಗೆ. ನಾನು ಈ ಕ್ಷೇತ್ರದಲ್ಲಿ ನಮ್ಮ ಮಂತ್ರಿಗಳಿದ್ದಾರೆ, ಇಲ್ಲೇ ಇರಬೇಕು. ನಾನು ಪ್ರತಿದಿನ ಬೆಳಗಾದ್ರೆ ಫೋನ್ ಬಂದ್ರೆ ಅಣ್ಣ ಪೊಲೀಸ್ ಸ್ಟೇಷನ್, ಅಣ್ಣ ತಾಲೂಕ್ ಆಫೀಸು, ಅಣ್ಣ ಎ ಸಿ ಆಫೀಸು, ಅಣ್ಣ ಡಿ ಸಿ ಆಫೀಸು, ನಗರಸಭೆ, ಈ ರೀತಿ ಕಿರುಕುಳಗಳು, ತೊಂದರೆಗಳು ಇವೆಲ್ಲ ಆಗ್ತಾ ಇದೆ ಅಂತ ಹೇಳಿ. ಇಲ್ಲ ಬ್ರದರ್, ನೀವು ತಗೊಳ್ಲೇಬೇಕು ಅನ್ನುವಂತ ಒತ್ತಾಯ ಮಾಡಿದ್ರು. ಬಹುಶಃ ನಾನು ಅನ್ಕೊಂಡಿದ್ದೀನಿ, ಪಕ್ಷಕ್ಕೆ ಒಂದು ನಿಷ್ಠೆಯಾಗಿ ಕೆಲಸ ಮಾಡಿದ್ರಿಂದ, ನಾಯಕತ್ವಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿದ್ರಿಂದ ಬಹುಶಃ ಇವತ್ತು ನನ್ನನ್ನ ಗುರುತಿಸಿ ನೀವು ಈ ಜಿಲ್ಲೆಯಲ್ಲಿ ನೀವು ತಗೊಳ್ಳೇಬೇಕು ಅನ್ನುವಂಥದ್ದು. ಒಂದು ಎಲ್ಲೋ ಒಂದು ಕಡೆ ನನಗೆ ಆ ಕೋರ್ ಕಮಿಟಿ ಅಧ್ಯಕ್ಷ ನನಗೆ ಕೊಟ್ಟಿದ್ರಿಂದ ನಮ್ಮ ಈ ಎರಡೂ ಜಿಲ್ಲೆಗಳಿಗೆ ಸ್ವಲ್ಪ ಅನುಕೂಲ ಆಗ್ಬೋದೇನೋ ಅಂತೇಳಿ ನಮ್ಮ ಮುಖಂಡರಲ್ಲಿ ಕೂಡ ಚರ್ಚೆ ಮಾಡಿದಾಗ, ಇಲ್ಲ ಇದು ನೀವು ತಗೊಳ್ಳೇಬೇಕು, ನಮಗೆ ಇಲ್ಲಿ ಎರಡು ದಿವಸ ಕಡಿಮೆ ಇದ್ರು ಕೂಡ ಪರವಾಗಿಲ್ಲ. ಹಾಗಾಗಿ ನಾನು ಕುಮಾರಣ್ಣ ಅವ್ರಿಗೆ ಹೇಳಿದೆ, ಸೋಮವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಜೆ ಪಿ ಭವನದಲ್ಲಿ ಆ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವಂತದ್ದು ಮತ್ತು ಶುಕ್ರವಾರ ಆ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಕಾರ್ಯನಿರ್ವಹಿಸುವಂತದ್ದು. ಯಾಕೆ ಸೋಮವಾರ ಶುಕ್ರವಾರ ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ಸೋಮವಾರ ರಾತ್ರಿ ಯಾವುದು ಮದುವೆಗಳಿರೋದಿಲ್ಲ, ರಿಸೆಪ್ಷನ್ಸ್ ಇರೋದಿಲ್ಲ ಸೋಮವಾರ ರಾತ್ರಿ. ಹಾಗಾಗಿ ಸೋಮವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಮತ್ತು ಶುಕ್ರವಾರ ರಾತ್ರಿ ಯಾವುದು ರಿಸೆಪ್ಷನ್ಸ್ ಇರೋದಿಲ್ಲ. ಹಾಗಾಗಿ ಇನ್ನು ಉಳಿದಂತೆ ಆ ನಾನು ಆ ದಿನಗಳನ್ನ ಇಲ್ಲೂ ಕೂಡ ಇರಬೇಕು ಮತ್ತು ಬೇರೆ ಬೇರೆ ಕಡೆ ರಾಜ್ಯ ಪ್ರವಾಸ ಕೂಡ ಮಾಡಬೇಕಾಗ್ತದೆ. ಇವತ್ತು ನಮ್ಮ ಮುಂದೆ ಬಹಳಷ್ಟು ಟಾಸ್ಕ್, ಇವತ್ತು ಪ್ರಥಮವಾಗಿ ನಾವು ತಗೊಂಡಿರ್ತಕ್ಕಂಥ ಟಾಸ್ಕ್ ಅನ್ನ ನಾನು ಕೊನೆಯದಾಗಿ ನಿಮ್ಗೆ ಹೇಳ್ತೇನೆ. ಆದ್ರೆ ಇವತ್ತು ನಮ್ಮ ಮುಂದೆ ಬಹುಶಃ ಇನ್ನ ಡಿಸೆಂಬರ್, ಜನವರಿಯಲ್ಲಿ, ಫೆಬ್ರವರಿ, ಮಾರ್ಚ್ ಇವೆಲ್ಲ ದಿನಗಳಲ್ಲಿ ಸಾಲು ಸಾಲಾಗಿ ಇವತ್ತು ನಮಗೆ ಚುನಾವಣೆಗಳು ಬರ್ತಾ ಇದೆ. ಒಂದು ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಇವತ್ತು T P S Z P ಬರ್ತಾ ಇದೆ, ನಗರಸಭೆ ಅದು ನಿಗದಿ ಕ್ಲೋಸ್ ಆಗಿದೆ, ಕಂಪ್ಲೀಟ್ ಆಗಿದೆ, ಪೀರಿಯಡ್ ಕಂಪ್ಲೀಟ್ ಆಗಿದೆ, ನಗರಸಭೆ ಬರ್ತಾ ಇದೆ. ಆದ್ರೆ ಈ ಚುನಾವಣೆಗಳನ್ನ ನಾವು ಹೇಗ್ ಮಾಡ್ಕೊಂತ ಇದೀವಿ ಅಂದ್ರೆ, ಐದು ವರ್ಷಗಳಿಗೆ ಮಾತ್ರ, ಐದು ವರ್ಷ ಅಧಿಕಾರ ಇರ್ತಕ್ಕಂಥದ್ದು ನಿಜ. ಆದ್ರೆ ನಾವು ನಡೀತಾ ಇರ್ತಕ್ಕಂಥ ನಡೆ ಹೇಗಿದೆ ಅಂದ್ರೆ, ಐದು ವರ್ಷಕ್ಕೆ ಐದು ವರ್ಷಕ್ಕೂ ಮಾತ್ರ ನಾವು ಸೀಮಿತ ಮಾಡ್ಕೊಂತ ಇದೀವಿ. ಅದಾಗಬಾರ್ದು. ಐವತ್ತು ವರ್ಷಕ್ಕೆ ನಾವು ಫೌಂಡೇಶನ್ ಹಾಕ್ಬೇಕು. ಇವತ್ತು ನಾನು ಉದಾಹರಣೆಗೆ ನನ್ನನ್ನ ನೀವು ಶಾಸಕರನ್ನಾಗಿ ನಿಮ್ಮ ಆಶೀರ್ವಾದದಿಂದ ನಾನು ಎರಡು ಬಾರಿ ಶಾಸಕರನ್ನಾಗಿ ಮಾಡಿದ್ದೀರಾ. ಆದ್ರೆ ಇವತ್ತು ನಾನು ಕಳೆದ ಬಾರಿ ನಾವು ಸೋತಿದ್ದೀವಿ, ಕಾರಣಾಂತರಗಳಿಂದ ನಾವು ಸೋತಿದ್ದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಲೇಡಿ ಜನರಲ್ ಬರ್ಬೋದು ಅಥವಾ ಎಸ್ ಸಿ ರಿಸರ್ವ್ ಆಗ್ಬೋದು, ಡಿಲಿಮಿಟೇಷನ್ ಅಲ್ಲಿ ಆಗುವಂತ ಸಾಧ್ಯತೆಗಳಿದೆ. ಆದ್ರೆ ನಾನು ಶಾಸಕನಾಗಿ ನಾನು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ಇಟ್ಕೊಂಡಿಲ್ಲ ಅಂದ್ರೆ ಮುಂದೆ ಲೇಡಿ ರಿಸರ್ವ್ ಆದ್ರೆ ಯಾವ ರೀತಿ ನಾವು ಗೆಲ್ಲಬೇಕು, ಎಸ್ ಸಿ ರಿಸರ್ವ್ ಆದ್ರೆ ನಮ್ಮನ್ನ ನಂಬ್ಕೊಂಡು ಅವ್ರು ಬಂದಿರತಕ್ಕಂಥವ್ರು ಯಾವ ರೀತಿ ಗೆಲ್ಲಬೇಕು. ಉದಾಹರಣೆಗೆ ನೀವು ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ನೀವು ನಗರಸಭಾ ಸದಸ್ಯರು, ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು ಐದು ವರ್ಷಕ್ಕೆ ಸೀಮಿತ ಆಗಬಾರ್ದು. ಆ ಕ್ಷೇತ್ರದಲ್ಲಿ ಬೇರೆ ಮೀಸಲಾತಿ ಬರ್ಬೋದು. ಈಗ ಜನರಲ್ ಇರ್ತಕ್ಕಂಥ ಕಡೆ ನೆಕ್ಸ್ಟ್ ಮುಂದಿನ ಸಾಲಿನಲ್ಲಿ ಎಸ್ ಸಿ ರಿಸರ್ವ್ ಬರ್ಬೋದು ಅಥವಾ ಬಿ ಸಿ ಎಂ ಬಿ ಬರ್ಬೋದು, ಬಿ ಸಿ ಎಂ ಎ ಬರ್ಬೋದು, ಜನರಲ್ ಬರ್ಬೋದು, ಎಸ್ ಟಿ ರಿಸರ್ವ್ ಬರ್ಬೋದು. ಅವ್ರು ಗೆಲ್ಬೇಕಲ್ಲ. ನಾವು ಐದು ವರ್ಷಕ್ಕೆ ಚೀತು ಅನ್ಸ್ಕೊಂಡ್ಬಿಟ್ರೆ ಆ ಕ್ಷೇತ್ರಕ್ಕೆ ಬರ್ತಕ್ಕಂಥ ಅಭ್ಯರ್ಥಿ ಗೆಲ್ಲಬೇಕೋ ಬೇಡ? ಅವ್ರು ಗೆಲ್ಲಬೇಕು ಅಂದ್ರೆ ನಾವು ಯಾವ ರೀತಿ ನಡೆ, ನಮ್ಮ ನಡೆ ಹೇಗಿರ್ಬೇಕು, ನಮ್ಮ ನಡೆ ಹೇಗಿರ್ಬೇಕು. ನಮ್ಮನ್ನ ಇಷ್ಟು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗ್ಬೇಕಂದ್ರೆ ಎಲ್ಲರೂ ಸೇರಿಸಿ ಗೆಲ್ಲಿಸಿದ್ರೇನೆ, ಓಟ್ ಹಾಕಿದ್ರೇನೆ ಅವ್ರು ಗೆಲ್ಲೋದು. ಆ ಗೆದ್ದ ನಂತರ ಏನೋ ಒಂದು ಕೆಲಸ ಹೇಳಿದ್ರೆ ಅದೇ ಈ ಐನೂರು, ಅದೇ ಎದ್ದು ಐನೂರು ವೆಯ್ಯಿ ಎಂಟೆ ಅಲ್ಲೆಲ್ಲ ಆಗ್ತಾನೆ ಓಟ್ ನೆಕ್ಸ್ಟ್. ಆದ್ರೆ ನೆಕ್ಸ್ಟ್ ಯಾವ್ದೋ ಒಂದು ಮೀಸಲಾತಿ ಬರುತ್ತೆ ಅಲ್ಲಿ, ಅವ್ರು ಗೆಲ್ಲೋದು ಹೇಗೆ? ದಯಮಾಡಿ ನಾನು ಎಲ್ರಿಗೂ ಕೈ ಮುಗಿತೀನಿ. ಯಾಕಂದ್ರೆ ಒಂದು ಪಕ್ಷ ಅಂದಾಗ ನಾವೊಂದು ಸಾವಿರಾರು ಜನಕ್ಕೆ ಅಧಿಕಾರವನ್ನು ಕೊಡಬೇಕು. ಗ್ರಾಮ ಪಂಚಾಯತಿ ಮೂಲಕ ಅಧಿಕಾರವನ್ನು ಕೊಡಬೇಕು, ನಗರಸಭೆ ಮೂಲಕ ಅಧಿಕಾರವನ್ನು ಕೊಡಬೇಕು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೂಲಕ ಅಧಿಕಾರವನ್ನು ಕೊಡಬೇಕು, ಎ ಪಿ ಎಂ ಸಿಯಲ್ಲಿ ಅಧಿಕಾರ ಕೊಡಬೇಕು, ಮಿಲ್ಕ್ ಡೈರಿಗಳಲ್ಲಿ ಅವಕಾಶ ಕೊಡಬೇಕು, ಸೊಸೈಟಿಗಳಲ್ಲಿ ಅವಕಾಶ ಕೊಡಬೇಕು. ಸರ್ಕಾರ ಬಂದ ಮೇಲೆ ಅದು ಬೇರೆ, ಬೋರ್ಡ್ ಚೇರ್ಮನ್ ಮಾಡ್ತಕ್ಕಂಥದ್ದು, ನಾಮಿನೇಷನ್ ಮಾಡ್ತಕ್ಕಂಥದ್ದು ಅದು ಬೇರೆ. ಆದ್ರೆ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಜನರಿಗೆ ಅಧಿಕಾರ ಕೊಡುವಂತ ಕೆಲಸವನ್ನ ನಾವು ಮಾಡಬೇಕು. ಯಾವುದೇ ಗ್ರಾಮ ಪಂಚಾಯತಿಯಲ್ಲಾಗ್ಲಿ, ಯಾವುದೇ ನಗರಸಭೆಯಲ್ಲಾಗ್ಲಿ, ಯಾವುದೇ ವಾರ್ಡ್ ಅಲ್ಲಾಗ್ಲಿ, ಇವತ್ತು ಹಿಂದಿನ ನಗರಸಭೆಯಲ್ಲಿ ನಾವು ಎರಡು ಬಾರಿ ನಾವು ತಗೊಂಡಿದ್ವಿ. ಎರಡು ಬಾರಿ ತಗೊಂಡು ನನ್ನ ಕಾಲದಲ್ಲಿ ಮುಸಲ್ಮಾನರಿಗೆ ಮೂರು ಜನರಿಗೆ ನಾವು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ವಿ. ಬಹುಶಃ ಇತಿಹಾಸದಲ್ಲಿ ಅದಾಗಿರ್ಲಿಲ್ಲ. ನನ್ನ ಕಾಲದಲ್ಲಿ ಅಂತವರಿಗೆಲ್ಲ ಅವಕಾಶ ಕೊಡಬೇಕು ಅಂತ ಹೇಳಿ ಕೊಟ್ವಿ. ಈ ರೀತಿ ಆದ್ರೆ ನಾವು ಐದು ವರ್ಷ ನಮಗೆ ಅವಕಾಶ ಸಿಕ್ಕಿದಾಗ ಮುಂದೆ ಯಾವ ಕ್ಯಾಟಗಿರಿ ಬರುತ್ತೋ ಏನ್ ಬರುತ್ತೋ ಆ ಮುಂದೆ ಕ್ಯಾಟಗಿರಿಯಲ್ಲಿ ಯಾವುದೇ ಕ್ಯಾಟಗಿರಿ ಇದ್ರೂ ಕೂಡ ಅವರನ್ನು ಗೆಲ್ಲಿಸುವಂತ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು. ಆ ರೀತಿ ನಾವು ಕೆಲಸ ಮಾಡಬೇಕು. ಆ ರೀತಿ ಇದ್ರೆ ಮಾತ್ರ ರಾಜಕಾರಣಕ್ಕೆ ಬರಬೇಕು.
ಹಾಗಾಗಿ ನಾವು ಅದನ್ನ ಬಹಳ ದೂರದೃಷ್ಟಿಯಿಂದ ನಾವು ಯೋಚನೆ ಮಾಡ್ತಾ ಇದ್ದೇವೆ. ನೀವು ಮುಂದೆ ನಾವು ಯಾಕಂದ್ರೆ ಅದರಿಂದ ಎಷ್ಟು ಇವತ್ತು ನಾವು ಕಳೆದ ಬಾರಿ ಎಂ ಎಲ್ ಸಿ ಚುನಾವಣೆಯಲ್ಲಿ ಎಂ ಎಲ್ ಸಿ ಚುನಾವಣೆಯಲ್ಲಿ ನಾವು ನೋಡಿದ್ವಿ, ನಮ್ಮ ಕೆ ಸುಧಾಕರ್ ಅವರು ಪ್ರಾರಂಭ ಮಾಡಿಬಿಟ್ರು ಕೋನಪಲ್ಲಿಯಲ್ಲಿ. ಜೆ ಡಿ ಎಸ್ ಅವರು ಹೋಗದೆ, ಕಾಂಗ್ರೆಸ್ನವರು ಹೋಗದೆ, ಬಿಜೆಪಿ ಅವರು ಹೋಗದೆ, ಆ ರೀತಿ ಇರಬಾರ್ದು. ಇವತ್ತು ನನಗೂ ಕೂಡ ಯಡಿಯೂರಪ್ಪನವರು ನನ್ನ ಆ ಒಂದು ಸಂದರ್ಭದಲ್ಲಿ ನನ್ನ ಕೂಡ ಕೇಳಿದ್ರು. ನಾನು ಹೇಳಿದೆ, ನಾನು ಕರ್ನಾಟಕ ಉಪ ಸಭಾಧ್ಯಕ್ಷನಾಗಿದ್ದೇನೆ ವಿಧಾನಸಭೆಗೆ, ಖಂಡಿತ ಆ ಕೆಲಸ ನಾನು ಮಾಡೋದಿಲ್ಲ, ಪಕ್ಷ ನಿಷ್ಠೆ, ನಾಯಕತ್ವಕ್ಕೆ ನಿಷ್ಠೆ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿ ಅವರು ಕೂಡ ಖುಷಿ ಆದ್ರು. ನಿಜವಾಗ್ಲೂ ಕೃಷ್ಣಾರೆಡ್ಡಿ ಅವರೇ, ನೀವು ಈ ಮಾತು ನಾನು ನಿರೀಕ್ಷೆ ಮಾಡಿರ್ಲಿಲ್ಲ, ಆದ್ರೆ ನಿಮ್ಮಿಂದ ಈ ಮಾತು ಬಂದು ನಿಜವಾಗ್ಲೂ ಖುಷಿ ಆಗ್ತದೆ ಅನ್ನುವಂಥ ಮಾತು ಸ್ವತಃ ಯಡಿಯೂರಪ್ಪನವರು ನನಗೆ ಹೇಳಿದ್ರು. ಆ ರೀತಿ ಒಂದು ರಾಜಕಾರಣದಲ್ಲಿ ನಾವು ನಮ್ಮ ನಡೆ ಹೇಗಿರ್ಬೇಕು ಅನ್ನುವಂಥದ್ದಕ್ಕೆ ನಿಮ್ಮ ಮುಂದೆ ಒಂದು ಉದಾಹರಣೆ ಹೇಳಿದ್ದಷ್ಟೇ. ಹಾಗಾಗಿ ನಾವಿವತ್ತು ಚುನಾವಣೆಗಳನ್ನ ನಡೆಸುವಂತ ಸಂದರ್ಭದಲ್ಲಿ ನಾವು ಎಲ್ಲರೂ ಕೂಡ ಬಹಳ ದೂರದೃಷ್ಟಿಯಿಂದ ಇಟ್ಕೊಂಡು ಐದು ವರ್ಷಗಳ ಕಾಲ ನಮ್ಮ ಅವಧಿ ಮುಗಿಸ್ಕೊಂಡು ಹೋಗ ಹೋಗೋದು ಅಷ್ಟೇ ಅಲ್ಲ, ನಮ್ಗೆ ನಮ್ಮ ಹಿಂದೆ ಯಾರು ಬರ್ತಾರೆ ಮತ್ತೆ ಆ ಸ್ಥಾನಕ್ಕೆ ಅವರು ಗೆಲ್ಲಿಸುವಂತ, ಆದ್ರೆ ನೀವು ಐವತ್ತು ವರ್ಷಗಳ ದೂರದೃಷ್ಟಿಯನ್ನ ಇಟ್ಕೊಂಡು ಕೆಲಸ ಮಾಡ್ಬೇಕಾಗ್ತದೆ. ಐದು ವರ್ಷ ನಮ್ಗೆ ಸಿಕ್ತು, ನಮ್ದು ಮುಗೀತಪ್ಪ, ಇನ್ಯಾವ ಬಂದವನು ಏನಾದ್ರು ಮಾಡ್ಕೊಡ್ಲಿ ಅಂದ್ರೆ, ಆದ್ರೆ ಈ ಪಕ್ಷ ಅದ್ರ ಹಿಂದೆ ಬರ್ತಕ್ಕಂಥವ್ರು ಅವರೆಲ್ಲರಿಗೂ ಕೂಡ ಅವಕಾಶಗಳು ಸಿಗ್ಬೇಕು. ಐವತ್ತು ವರ್ಷಗಳು ಸುದೀರ್ಘವಾಗಿ ಅಂತ ಒಂದು ಫೌಂಡೇಶನ್ ನಾವು ಹಾಕ್ಬೇಕಾಗಿದೆ. ಹಾಗಾಗಿ ಅಂತ ಕೆಲಸವನ್ನ ಇವತ್ತು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ.